ವೈಟ್ಫೀಲ್ಡ್, ಮಹದೇವಪುರ ಈ ಮೂರು ಸ್ಟೇಷನ್ ಸೇರಿ ಟೋಟಲ್ ಐವತ್ತೆಂಟು ಟೂ ವೀಲರ್ಸ್. ಅದರಲ್ಲಿ ಬೇರೆ ಬೇರೆ ಟೈಪ್ ಇದೆ, ನಿಮ್ ನೀವು ನೋಡಿದ ಫೋಟೋಲ್ಲಿ ಇತ್ತು. ಸೊ ಅಂದಾಜು ಮೂವತ್ತಾರು ಲಕ್ಷದ ಬೆಲೆ ವ್ಯಾಲ್ಯೂದು ಇದೆ. ಈ ಮೂರು ಸ್ಟೇಷನ್ ಅವರು ಇದು ಮಾಡಿದ್ದಾರೆ. ಇದರಲ್ಲಿ ಆ, ಕೆಲವು ಕೇಸಸ್ ನಮ್ಮ ಸಿಟಿ ವ್ಯಾಪ್ತಿದು ಇದೆ, ಕೆಲವು ಔಟ್ಸ್ಕರ್ಟ್ಸ್ದು ಇದೆ, ಅಂದರೆ ರೂರಲ್ ಲಿಮಿಟ್ಸ್ದು ಕೂಡ ಇದೆ. ಬಟ್ ಎಲ್ಲ ಸೇರಿ ಆ, ಅವರು ಈಗ ಆ, ಯಾರ್ಯಾರು ಆರೋಪಿಯವರು ಇದ್ದಾರೆ ಅವರೆಲ್ಲರಿಗೆ ಅರೆಸ್ಟ್ ಮಾಡಿ ಇನ್ನೂ ಸಿಗಬೇಕು ಅಂತ ಅವ್ರು ನಮ್ಮ ಟೀಮ್ ಅವ್ರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಐವತ್ತೆಂಟು ಮೊ- ಆ, ಮು- ಬೇರೆ ಬೇರೆ, ರಾಜಗೋಪಾಲ್ ನಗರಲ್ಲಿ ಹದಿನೆಂಟು, ವೈಟ್ ಫೀಲ್ಡಲ್ಲಿ ಹನ್ನೆರಡು, ಮಹದೇವಪುರದಲ್ಲಿ ಒಂದು ಪ್ರಕರಣದಲ್ಲಿ ಹದಿನೇಳು, ಇನ್ನೊಂದು ಪ್ರಕರಣದಲ್ಲಿ ಹನ್ನೊಂದು. ಆ, ಈ ಹನ್ನೊಂದು ಪ್ರಕರಣ, ಹನ್ನೊಂದು ಬೈಕ್ ಎಲ್ಲಿ ಸಿಕ್ಕಿದೆ, ಅದರಲ್ಲಿ ಅವರು ಜುವೆನೈಲ್ ಆರೋಪಿ. ಅದಕ್ಕೆ ಅವ್ರದ್ದು ಡೀಟೇಲ್ಸ್ ನಾವು ಕೊಡಲಿಕ್ಕೆ ಆಗಲ್ಲ. ಆದರೂ ಆ, ಇದು ಒಳ್ಳೆ ಕೆಲಸ ಮಾಡಿ ನಮ್ಮ ಎಲ್ಲ ಟೀಮ್ ಅವ್ರು ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿದೆ, ನಿ- ನಿರಂತರವಾಗಿ ಸಿಟಿಯಲ್ಲಿ ಥೆಫ್ಟ್ ಆಗ್ತಾಯಿದೆ. ಆದರೂ ನಮ್ಮ ಪೊಲೀಸ್ ಅವರು ಲಾಸ್ಟ್ ಮೀಟಲ್ಲಿ, ನಾವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಅವರು ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಬೈಕ್ಸ್ ಏನಾದರೂ ಮಾಡಿ ಪತ್ತೆ ಮಾಡಲೇಬೇಕು. ಸೊ ಇದು ಗ್ಯಾಂಗ್ ಗ್ಯಾಂಗ್ ಇದೆ ಒಂದು. ಈ ಗ್ಯಾಂಗ್ ಇನ್ನು ಮುಂದಕ್ಕೆ ಆಗ ಆ, ಈ ಥರ ಮಾಡಬಾರ್ದು ಅಂತ ನಾವು ನೋಡ್ಕೊಳ್ತೀವಿ.